ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಕ್ತರ ನಿಜವಾದಂತಹ ನಡೆನುಡಿ ಭಗವಂತನೊಂದಿಗೆ ಹೇಗಿರುತ್ತೆ ಅನ್ನೋದನ್ನೇ ವಿಡಿಯೋದಲ್ಲಿ ನೋಡೋಣ. ಕರೆದಾಗ ಬರಬೇಕು ಕರುಣಾಕರ, ಇದನ್ನ ಯಾರು ಕರೀತಾರೆ? ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ಈ ಒಂದು ಪದದ ಅರ್ಥ ಆದ್ರೂ ಏನು? ಇದನ್ನ ಯಾಕೆ ತಗೊಂಡೆ ಅಂದ್ರೆ, ನಿಜವಾದ ಭಕ್ತರ ಲಕ್ಷಣ ಭಗವಂತನೊಂದಿಗೆ ಹೇಗಿರುತ್ತೆ ಅದ್ರ ಬಗ್ಗೆ ತಿಳಿಬೇಕು ಅಂತಂದ್ರೆ ನಿಮ್ಮ ಬಗ್ಗೆ ನಿಮ್ಗೆ ಅಳುಪುರದು ಗ್ಯಾರಂಟಿ. ನೀವು ನಿಜ ಭಕ್ತರಾಗಿದ್ರೆ, ಯಾಕೆಂದ್ರೆ ನಿಮ್ಗೆ ಅನುಭವ ಲಭ್ಯ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ಇಲ್ಲಿ ನಿಜವಾದ ಭಕ್ತರ ಲಕ್ಷಣಗಳು ಭಗವಂತನೊಂದಿಗೆ ಹೇಗಿರುತ್ತೆ. ಯಾವುದೇ ಮನುಷ್ಯ ಆಗಲಿ, ನೀವು ಗಮನಿಸಿ, ಅಡಿಯಿಂದ ಮುಡಿಯವರೆಗೂ ಆ ಸ್ವಯಂ ಜೀವ ತನ್ನ ತಲೆಯಲ್ಲಿ ಕೂದಲೆಷ್ಟಿದೆ ಎಂಬ ಲೆಕ್ಕ ಗೊತ್ತಿಲ್ಲದಂತಹ ಅಜ್ಞಾನದ ಸ್ಥಿತಿಯಲ್ಲಿದೆ. ತನ್ನ ಕಾಲಿನ ಉಗುರಿನಲ್ಲಿ ಇರ್ತಕ್ಕಂಥ ರೇಖೆಗಳು ಅಡ್ಡವಿದ್ದಾವೋ ಉದ್ದ ಇದ್ದಾವೋ, ಅದರಲ್ಲಿ ಯಾವ ಚಿಹ್ನೆ ಇದೆ, ಅದು ಒಡೆದೋಗಿದ್ಯೋ ಒಡೆದೋಗಿಲ್ವೋ, ಏನಾಯಸ್ ಏನಾಯಸ್ಸಿಲ್ಲ, ಎಷ್ಟು ಪ್ರಗತಿಯನ್ನು ಹೊಂದಿದ್ದೆ, ಶುಭ ಲಕ್ಷಣವನ್ನು ಹೊಂದಿದ್ದೆ, ಅಶುಭ ಲಕ್ಷಣವನ್ನು ಹೊಂದಿದ್ಯಾ, ಅದು ಮನುಷ್ಯನ ಜೀವಕ್ಕೆ ಗೊತ್ತಿಲ್ಲ. ಹಾಗಿದ್ದ ಮೇಲೆ ಈ ಒಂದು ನಿಗೂಢ ಪ್ರಪಂಚದಲ್ಲಿ ಆಕಾಶ ಬಲು ಎತ್ತರ, ಭೂಮಿ ಇಲ್ಲಿ ಮಧ್ಯದಲ್ಲಿ ಜೀವ, ಆ ಜೀವ ಒದ್ದಿರುವ ಹೊದುಕೆ ಅದು ಮನುಷ್ಯ ದೇಹ. ಇದ್ದರ ಬಗ್ಗೆಯೂ ಅರಿವಿಲ್ಲ. ಇಂತಹ ವಿಶಾಲವಾದಂತಹ ವ್ಯವಸ್ಥೆಯೊಳಗೆ, ಭಗವಂತನ ಸೃಷ್ಟಿಯೊಳಗೆ ಆ ಜೀವ ಭೂಮಿ ಕೂಡ ಯಾವುದೇ ಆ ಭೂಮಿಯ ಮೇಲೆ ನಿಂತಿರುವಂತೆ, ನಾವು ಮನುಷ್ಯರು ನಿಂತಿರುವಂತೆ ಭೂಮಿ ಕೂಡ ಯಾವುದೋ ಒಂದು ಭೂಮಿ ಮೇಲೆ ನಿಂತಿಲ್ಲ, ಅದೇ ರೊಟೇಟ್ ಆಗ್ತಾ ಇದೆ, ಅಂದ್ರೆ ತಿರುಗ್ತಾ ಇದೆ. ಈ ರೀತಿಯಾಗಿ ಚಲಿಸುತ್ತಿರುವ ಭೂಮಂಡಲದ ಮೇಲೆ ಆಕಾಶ ಅಷ್ಟೆತ್ತರ, ಪಾತಾಳ ನೋಡಿದ್ರೆ ಹೀಗೆ ಈ ರೀತಿಯಾಗಿ ಇದ್ದಂತಹ ಸಂದರ್ಭದಲ್ಲಿ ಜೀವ ತನ್ನ ತಲೆ ಕೂದಲಿನಿಂದ ಹಿಡಿದು ಉಂಗುಷ್ಟದವರೆಗೂ ಕೂಡ ಯಥಾ ಪ್ರಕಾರವಾಗಿ ನಾನೇನು ಎಂಬತಕ್ಕಂಥದ್ದನ್ನ ಅರಿಯದೇ ಇರ್ತಕ್ಕಂತಹ ಕೂಸು ಮತ್ತು ಕಂದಮ್ಮ ಆಗಿದ್ದಾಗ ಆ ಜೀವ ಯಾವುದೇ ವಿಷಯ ಬರಲಿ, ಯಾವುದೇ ವಿಚಾರಗಳಾಗಲಿ, ಯಾವುದೇ ಇಚ್ಛೆಗಳಿರಲಿ, ಯಾವುದೇ ಕಷ್ಟಗಳಿರಲಿ, ಯಾವುದೇ ನಗು ನಲಿವು ಇತ್ಯಾದಿಗಳಿರಲಿ, ಆ ಸಂದರ್ಭದಲ್ಲಿ ಯಾವುದು ಆಧಾರ ಆ ಜೀವಕ್ಕೆ? ಭಗವಂತ ಆಧಾರ. ಈ ಜೀವಕ್ಕೆ ಭಗವಂತ ಆಧಾರ. ಅದಕ್ಕೋಸ್ಕರ ನಿಜ ಜೀವ ಎಂದೂ ಕೂಡ ಈ ತಾತ್ಕಾಲಿಕ ದೇಹದ ಮೇಲೆ ಅಹಂಭಾವವನ್ನ ವ್ಯಕ್ತಪಡಿಸುವುದಿಲ್ಲ, ನಡೆಸುವುದಿಲ್ಲ, ನುಡಿಯುವುದಿಲ್ಲ. ನಾನು ಎಂಬುದನ್ನ ನುಡಿಯುವುದಿಲ್ಲ.
ಈ ಜೀವ ಗೊತ್ತಿಲ್ಲದಿರುವ ನೂರಾರು ಸಾವಿರಾರು ಲಕ್ಷಾಂತರ ಅಗಣಿತ ವಿಷಯಗಳ ಮಧ್ಯೆ ನಾನು ಎಂಬತಕ್ಕಂಥ ಸ್ಥಿತಿಯಲ್ಲಿದ್ದು ಆ ಜೀವ ಸದಾ ಕಾಲ ಕೂಡ ಒಂದು ರೀತಿಯಾಗಿ ತನ್ನಲ್ಲಿ ತಾನು ಅಗೋಚರವಾಗಿ ಇರ್ತಕ್ಕಂಥ ಶಕ್ತಿಯಾಗಿದೆ. ಅದರಿಂದಾಗಿ ಮಳೆ ಬರುವುದೇಕು, ಬಿಸಿಲು ಬರುವುದೇಕು, ಭೂಮಿ ಇರುವುದೇಕು, ನಾನಿರುವುದು ಏಕು, ಇಲ್ಲದಿರುವುದೇಕು ಎಂಬ ಪ್ರಶ್ನೆಗಳಿಗೆ ಉತ್ತರವೇ ಇಲ್ಲದಿರ್ತಕ್ಕಂತಹ ಸ್ಥಿತಿ ಇದ್ದಂತಹ ಪಕ್ಷದಲ್ಲೂ ಈ ಮನುಷ್ಯ ದೇಹದಲ್ಲಿ ಜಾಗೃತಿಯೇ ಇಲ್ಲದಿರ್ತಕ್ಕಂತಹ ಸ್ಥಿತಿ. ಹೀಗಿದ್ದಾಗ ಆ ಜೀವಕ್ಕೆ ಆಧಾರ ಯಾವುದು? ಆತ್ಮಕ್ಕೆ ಆಧಾರ ಪರಮಾತ್ಮ. ಹಾಗಾಗಿ ಭಕ್ತ ಇದ್ದಂತಹ ಸಂದರ್ಭದಲ್ಲಿ ಏನಾಗ್ತಾನೆ? ಕರೆದಾಗ ಬರಬೇಕು ಕರುಣಾಕರ. ಈ ಭುವಿಯಲ್ಲಿ, ಈ ಗಗನದಲ್ಲಿ, ಈ ನಿನ್ನ ವ್ಯವಸ್ಥೆಯಲ್ಲಿ ನನ್ನಲ್ಲೇ ನಾನು ಅಗೋಚರವಾಗಿ, ನಿಗೂಢವಾಗಿ, ರಹಸ್ಯವಾಗಿದ್ದೇನೆ. ನನಗೆ ನಡೆಯಲು ಬಾರದು, ನುಡಿಯಲು ಬಾರದು, ಕಾರ್ಯವನ್ನ ಮಾಡಲೂ ಬಾರದು. ಅದರ ಅರ್ಥ ನಾನು ಸಂಕಷ್ಟದಲ್ಲಿ ಯಾವಾಗ ಬೇಕಾದರೂ ಕೂಡ ಸಿಲುಕಬಹುದು. ಆಗ ನೀನೇನ್ ಮಾಡ್ಬೇಕು? ನಾನು ಕರೆದಾಗ ಬರಬೇಕು. ಕರುಣಾಕರ. ಕರುಣಾಕರ ಅಂದ್ರೆ ಏನೋ? ಭಗವಂತ ಸರ್ವವ್ಯಾಪಿ, ಜಗತ್ತಿನಲ್ಲಿ ಸರ್ವವ್ಯಾಪಿ, ಸರ್ವಶಕ್ತ, ಸರ್ವವ್ಯಾಪಿ ಆಗಿದೆ. ಅದರಿಂದ ಸಂದರ್ಭದಲ್ಲಿ ಯಾವ ಮರದೊಳಗೆ ಮಾವಿನಕಾಯಿ, ಮಾವಿನ ಕಾಯೊಳಗೆ ಓಟೆ, ಆ ಓಟೆಯೊಳಗೆ ಒಂದು ಉತ್ಪತ್ತಿಯಾಗುವ ಜೀವವನ್ನ ಇಟ್ಟಂತೆ, ಜೀವ ಕರೆದರೆ ಓಟೆಗೆ ತಿಳಿಯದೆ, ಓಟೆ ಕರೆದರೆ ಹಣ್ಣಿಗೆ ತಿಳಿಯದೆ, ಹಣ್ಣು ಕರೆದರೆ ಗಿಡಕ್ಕೆ ತಿಳಿಯದೆ, ಗಿಡಕ್ಕೆ ಕರೆದರೆ ಪ್ರಕೃತಿಗೆ ತಿಳಿಯದೆ, ಪ್ರಕೃತಿ ಮಾತೆ ವನದೇವಿಯ ಜಗನ್ಮಾತೆಗೆ ತಿಳಿಯದೆ, ತಿಳಿಯುತ್ತದೆ ತಿಳಿಯುತ್ತದೆ. ಸಾಗರದ ಒಡಲಲ್ಲಿ ಜೀವ ಕಸಿವಿಸಿಯಿಂದ ಇದ್ದಂತ ಸಂದರ್ಭದಲ್ಲಿ ಸಾಗರ ದೇವತೆ, ಸಾಗರ ದೇವನಿಗೆ, ಸಮುದ್ರ ರಾಜನಿಗೆ ಆ ಜೀವದ ಸಂಕಟ ತಿಳಿಯುವಂತೆ, ಆ ಜೀವದ ಇಚ್ಛೆ ತಿಳಿಯುವಂತೆ, ಯಾವಾಗ ಭಕ್ತ ಎಂಬತಕ್ಕಂಥ ಜೀವ ಇದೆ. ಎಲ್ಲ ಮನುಷ್ಯರಿದ್ದೇವೆ, ಎಲ್ಲರೂ ನೆನ್ಸೋದಿಲ್ಲ ಭಗವಂತನ. ಆದಂಗಾಗ್ಲಿ ಮಾದಪ್ಪನ ಜಾತ್ರೆ, ನಾನೇ ನನಗೂ ಇಷ್ಟ ಬಂದಂಗ ನಾನ್ ನಡೀತೇನೆ ಅನ್ನೋ ವಿಧಾನದಲ್ಲಿ ಇರುವ ಮಧ್ಯೆ ಈ ಜೀವ ಅರಿಯದ ಸ್ಥಿತಿ ಇರುತ್ತೆ ಭೂಮಂಡಲದಲ್ಲಿ ಸ್ಥಿತಿ. ಹಾಗಾಗಿ ಅದಕ್ಕೆ ಏನ್ ಮಾಡುತ್ತೆ? ನಿಜ ಭಕ್ತರ ಸ್ಥಿತಿ ಹೇಗಿರುತ್ತೆ? ಕರೆದಾಗ ಬರಬೇಕು ಕರುಣಾಕರ. ಕರುಣಾಕರ ಅಂದ್ರೆ ಏನು? ಭಗವಂತ ಇಂತಹ ಅಗೋಚರವಾದಂತಹ ಹಗಲು ಬಂದ್ರು ಕೂಡ ಇದ್ರೆ ಇಷ್ಟೊಂದ್ ಜನ, ಇಷ್ಟೊಂದ್ ಮರ, ಇಷ್ಟೊಂದ್ ನೆರಳು, ಇಷ್ಟೊಂದ್ ಆಚರಣೆ, ಇಷ್ಟೊಂದ್ ಕಾರ್ಯ, ಇಷ್ಟೊಂದು ಬದಲಾವಣೆ, ಇದ್ರಲ್ಲಿ ನಾನು ಹೇಗಪ್ಪ ಸ್ಟೇಬಲ್ ಆಗಿರೋದು ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ರಾತ್ರಿ ಆದ್ರೆ ಮನುಷ್ಯನೂ ಕಾಣೋದಿಲ್ಲ, ಮರನೂ ಕಾಣೋದಿಲ್ಲ, ಪ್ರಕೃತಿಯೂ ಕಾಣೋದಿಲ್ಲ, ಮನುಷ್ಯ ಮಾತಾಡೋದು, ಆಚರಣೆ ವಿಚಾರಣೆ ಏನೂ ಕಾಣೋದಿಲ್ಲ. ಭಯ ಭಯ ಭಯದ ಸ್ಥಿತಿ.
ಹೀಗೆ ಇರ್ತಕ್ಕಂಥ ಮನುಷ್ಯ ವರ್ಗ ಏನಿದೆ ಅದಕ್ಕೆ ಆಧಾರ ಯಾರು? ಜೀವಕ್ಕೆ ಆತ್ಮ, ಆತ್ಮಕ್ಕೆ ಪರಮಾತ್ಮ. ಹಾಗಾಗಿ ನಿಜ ಭಕ್ತನ ಸ್ಥಿತಿ ಹೇಗಿರುತ್ತೆ? ಅದು ವಿಚಲತೆಯನ್ನ ಹೊಂದೋದಿಲ್ಲ. ಏಕೆಂದ್ರೆ ಭಾವ ಅದು ಕನೆಕ್ಟ್ ಆಗಿ ಬಿಟ್ಟಿದೆ. ನಾನು ನನ್ನಿಂದ ನಡೆಯುತ್ತೆ, ನಾನು ಪೃಥ್ವಿ ಮೇಲಿದ್ದೇನೆ, ನಾನೇ ದೊರೆ, ನಾನೇ ನಾಯಕ, ನಾನೇ ಶ್ರೇಷ್ಠ, ಇದ್ಯಾವುದು ಇರೋದಿಲ್ಲ. ಅದಕ್ಕೆ ಗೊತ್ತಿರುತ್ತೆ, ಕೆಳಗಡೆ ಪಾತಾಳ ಇದೆ, ಮೇಲೆ ಆಕಾಶ ಇದೆ, ಹಗಲು ಆಗ್ತಾ ಇದೆ, ಕತ್ತಲು ಆಗ್ತಾ ಇದೆ, ಯಾವಾಗ ಏನ್ ಬೇಕಾದ್ರೂ ಜರುಗ್ಬೋದು. ಮಳೆನೂ ಬರುತ್ತೆ, ಬಿಸಿಲುನು ಬರುತ್ತೆ, ಚಂಡಮಾರುತನೂ ಆಗುತ್ತೆ, ಅರ್ಥ್ಕ್ವಿಕ್ಕು ಆಗುತ್ತೆ. ಭೂಮಿ ಮೇಲೆ ಇದ್ದೀನಿ, ನಮ್ ಭೂಮಾತೆ ನಮ್ಮನ್ನ ಚೆನ್ನಾಗಿ ಇಟ್ಕೊಂಡಾಳೆ ಅಂದ್ರೆ ಅಲ್ಲೂ ಕೂಡ ಅರ್ಥ್ಕ್ವಿಕ್ ಆಗ್ಬಿಟ್ರೆ, ಜ್ವಾಲಾಮುಖಿ ಟಪ್ಪ ಟಪ್ಪ ಪಟ್ಟಿಸಿಬಿಟ್ರೆ, ಸಿಡ್ದ್ಬಿಟ್ರೆ ಏನಾಗ್ತೀವಿ? ಅದಕ್ಕೆ ಭಯ ಇರುತ್ತೆ. ಹಾಗಾಗಿ ಆ ಜೀವ ನಿಜ ಭಕ್ತ ಯಾರಿರ್ತಾರೆ ಅವರು ಯಾವುದೇ ಸ್ಥಿತಿಯಲ್ಲಿರ್ಲಿ, ಹೆಣ್ಣು ಗಂಡು ಎಲ್ಲಾದ್ರೂ ಇರ್ಲಿ, ಭೂಮಿ ಮೇಲೆ ಯಾವುದೇ ಜಾಗದಲ್ಲಿ ಇರ್ಲಿ, ಭಗವಂತನ ಮರೆಯೋದಿಲ್ಲ, ಭಗವಂತನ ಮರೆಯೋದಿಲ್ಲ. ಅದಕ್ಕೆ ಹೇಳ್ತಾ ಇರ್ತೀವಿ, ಎಂಥದೇ ಸಂದರ್ಭದಲ್ಲಿ ನನಗೆ ಮಾರ್ಗದರ್ಶಿಸು, ನನ್ನನ್ನು ನಡೆಸು, ನುಡಿಸು. ಅಷ್ಟು ಮಾತ್ರ ಅಲ್ಲ, ನನ್ನ ಕೈ ಬಿಡಬೇಡ. ಏಕೆ? ಈ ಜಗತ್ತು ನಿಗೂಢ ಸ್ಥಿತಿ ವಿಸ್ತಾರವಾಗಿದೆ. ನೀವು ಹಾಗೆ ಭೂಮಿ ಮೇಲೆ ನೋಡಿದ್ರೆ ಏನೇನೂ ಕಾಣೋದಿಲ್ಲ, ಎಷ್ಟು ವಿಸ್ತಾರವಾಗಿದೆ, ನಾವೆಲ್ಲಿದ್ದೀವಿ, ಎಲ್ಲಿಗೆ ಹೋಗ್ತೀವಿ, ಏನಾಗ್ತೀವಿ, ಎಂತು ಎಷ್ಟು ಪ್ರಶ್ನೆಗಳು ಬರುತ್ತಲ್ವಾ? ಹಾಗಿದ್ದಾಗ ಜೀವ ಏನ್ ಮಾಡುತ್ತೆ? ಭಗವಂತನ ಹಾಗೆ ಸ್ಮರಿಸುತ್ತೆ. ನಿಮ್ಮ ಇಷ್ಟದೇವ, ಮನದೇವ, ಕುಲದೇವ ಯಾರಾದ್ರೂ ಆಗಿರಬಹುದು. ಆ ಜೀವ ಅವಶ್ಯವಾಗಿ ಭಗವಂತನ ಸ್ಮರಣೆಯನ್ನು ಮಾಡುತ್ತೆ. ನಿಜ ಭಕ್ತನ ಲಕ್ಷಣ ಏನು? ಯಾವುದಕ್ಕೂ ವಿಚಲಿತವಾಗೋದಿಲ್ಲ, ಭಗವಂತನನ್ನ ಮರೆಯೋದಿಲ್ಲ. ಚಿಕ್ಕ ಕಾರ್ಯವೋ ದೊಡ್ಡ ಕಾರ್ಯವೋ, ಕಷ್ಟಗಳು ಸುಖವೋ ನಗುವೋ ನಲಿವೋ, ಬದಲಾವಣೆಯೋ ತಟಸ್ಥ ಸ್ಥಿತಿಯೋ, ಯಾವುದೂ ಸ್ಥಿತಿಯಲ್ಲೂ ಕೂಡ ಜೀವ ಯಾವುದೇ ಆಚರಣೆಯನ್ನ ಮಾಡಿದ್ರು ಕೂಡ ಪ್ರತಿಯೊಂದು ಕೂಡ ತಾತ್ಕಾಲಿಕ. ಪ್ರತಿಯೊಂದು ಕೂಡ ಏನು, ಒಂದು ಮಗು ಇದ್ರೆ ಅದು ಬಾಲಕ ಆಗುತ್ತೆ, ಬಾಲಕ ಇದ್ರೆ ಮಗು ಸತ್ತೋಯ್ತು, ಬಾಲಕನಿಂದ ಇನ್ನೊಂದ್ ಸ್ವಲ್ಪ ಮೇಜರ್ ಆಗುತ್ತೆ, ಟೀನೇಜ್ ಅವಸ್ಥೆಗೆ ಬಂದ್ಬಿಡುತ್ತೆ, ಆಗ ಬಾಲಕ ಸತ್ತೋಯ್ತು. ಟೀನೇಜ್ ಅವಸ್ಥೆಯಿಂದ ಯುವಕನ ಅವಸ್ಥೆಗೆ ಬಂದ್ಬಿಡುತ್ತೆ, ಯೌವನ ಅವಸ್ಥೆಗೆ ಬಂದ್ಬಿಡುತ್ತೆ, ಆಗ ಟೀನೇಜ್ ಅವಸ್ಥೆ ಸತ್ತೋಯ್ತು. ಗಮನಿಸಿ, ತನ್ನ ಅಸ್ತಿತ್ವವನ್ನೇ ಉಳಿಸಿಕೊಳ್ಳದೆ ಇರ್ತಕ್ಕಂತಹ ಆ ಒಂದು ರೀತಿಯಾಗಿ ಆ ಅಶಕ್ತ ಸ್ಥಿತಿ. ಜೀವದ್ದು ತನ್ನ ಅಸ್ತಿತ್ವವನ್ನೇ ತನ್ನ ಇಷ್ಟದಂತೆ, ತನ್ನ ಮನವಾಂಛಿತ ಆಚರಣೆಯಂತೆ ತನ್ನನ್ನ ತಾನು ಯಥಾಪ್ರಕಾರವಾಗಿ ಉಳಿಸಿಕೊಳ್ಳಲು ವಿಫಲ ಸ್ಥಿತಿಯಲ್ಲಿರ್ತಕ್ಕಂತಹ ಜೀವ. ಯಾವುದು? ವಿಫಲ ಸ್ಥಿತಿಯಲ್ಲಿ ಇರ್ತಕ್ಕಂಥ ಜೀವ. ಹಾಗಾಗಿ ಪರಿವರ್ತನೆ ಎಂಬತಕ್ಕಂಥದ್ದು ಜಗದ ನಿಯಮ ಆದಾಗ್ಯೂ ಕೂಡ ಜೀವಕ್ಕೇನಿರುತ್ತೆ? ನಾನು ಶಾಶ್ವತ ಅಲ್ಲ, ಪರಿವರ್ತನಶೀಲ. ಪರಿವರ್ತನೆಯಲ್ಲಿ ಏನು ಬೇಕಾದ್ರೂ ಬದಲಾವಣೆಯಾಗಬಹುದು. ಹಾಗಾಗಿ ಏನ್ ಮಾಡುತ್ತೆ ಇಲ್ಲಿ ಇನ್ನೆರಡು ಪದಗಳು ಬಂದು, ದಾಸನಾಗು, ವಿಶೇಷನಾಗು. ನಾವು ಕೋಟಿ ಕೋಟಿ ಜನ ಇದ್ದೇವೆ. ಯಾರು ಭಗವಂತನೊಂದಿಗೆ ಆ ಅವಿನಯ, ಆ ಸವಿನಯ, ಆ ಒಂದು ಭಾವವನ್ನ ಹೊಂದಿದ್ದಾರೆ, ಸಂಬಂಧವನ್ನ ಹೊಂದಿದ್ದಾರೆ, ಸಂಪರ್ಕವನ್ನ ಹೊಂದಿದ್ದಾರೆ. ಅವರು ದಾಸನಾಗು ಅನ್ನೋದು ಬರುವುದಿಲ್ಲ, ಯಾಕೆಂದ್ರೆ ಅವ್ರು ಮೊದಲೇ ಆಗ್ಬಿಟ್ಟಿರ್ತಾರೆ. ಅದಕ್ಕೆ ಉಳ್ದವ್ರಿಗೆ ಹೇಳೋದು, ಅಪ್ಪ ಈ ವಿಸ್ತಾರವಾಗಿರ್ತಕ್ಕಂಥ ಜಗತ್ತಿನಲ್ಲಿ ತಾಯಿ, ಈ ಅಗಣಿತವಾಗಿರ್ತಕ್ಕಂಥ ವಿಸ್ತಾರದ ಲೋಕದಲ್ಲಿ ನಿನಗೆ ಆಧಾರ ಭಗವಂತ. ಅದರಿಂದ ನೀನೇನ್ ಮಾಡು, ನಾನು ನೀನು ನಮ್ಮದು ನಿಮ್ಮದು ನಾವೇ ಹಾಗೆ ಹೀಗೆ ಅನ್ನಬೇಡ. ಬದಲಿಗೆ ಭಗವಂತನಲ್ಲಿ ಕಾಯ ವಾಚ ಮನಸ್ಸ ಶರಣಾಗತರಾಗು. ನಂತರದಲ್ಲಿ ಸಾಮಾನ್ಯ ಜನರಿಗಿಂತ ಯಾರು ಮನ್ಸಿಗೆ ಬಂದಂತೆ ಬಾಲ್ ಉರುಳ್ದಂಗೆ ಉರುಳ್ಕೊಂಡು ಹೋಯ್ತಾನೆ ಇದ್ದಾರೆ. ತನ್ನ ಮನ್ಸಿಗೆ ಬಂದಂಗೆ ಯಾವ ದಿಕ್ಕಿಗೆ ಕರ್ಮ ಏನಾಗ್ತಾವ, ನಾನೇನಾಗ್ತೀನಿ, ನನಗೇನಾಗ್ಬೋದು ಅದು ಚಿಂತೆ ಇಲ್ಲದೆ ಗೋಲಿ ಉರುಳೋದಂಗೆ ಹೋಗೋದು, ಬಾಲ್ ಉರುಳೋದಂಗೆ ಚೆಂಡು ಉರುಳೋದಂಗೆ ಜೀವನನ ಉಳಿಸ್ಕೊಂಡು ಹೋಗೋದು ಮಾಡ್ತಾರೆ. ಆಗ ಅವರಲ್ಲಿ ದಾಸನಾಗೋ ಸ್ಥಿತಿ ಇಲ್ಲ, ಪಾಪ ಆಲೋಚನೆ ಮಾಡಕ್ಕೆ ಅವರೇ ನಿಂತ್ಕೊಂಡಿಲ್ಲ. ಹಾಗಾಗಿ ಯಾರು ಭಗವಂತನಲ್ಲಿ ಸಮರ್ಪಿತರಾಗ್ತಾರೆ ದಾಸನಾಗು. ಇಂದೋರು ಹೇಳಿದ್ರು ನೋಡಿ, ಅವ್ರಿಗೆಲ್ಲ ಏನ್ ಗೊತ್ತಿದೆ ಅಂತಿರಲ್ಲ, ಇಂದೋರ್ಗೆಲ್ಲ ಏನ್ ಗೊತ್ತಿದೆ, ಟೆಕ್ನಾಲಜಿ ಯುಗ ಇದು, ಟೆಕ್ನಾಲಜಿ ಯುಗ ಅಂತೀರ. ಅನ್ಬಾರ್ದು ಅಂತ ಯಾಕೆ? ಅದೇನ್ ಮನುಷ್ಯ ಕಷ್ಟಪಟ್ಟು ಮಾಡಿರೋದು ಅಲ್ವಾ? ಮನುಷ್ಯ ಯಾರು? ಭಗವಂತನ ಸಂತಾನ, ಭಗವಂತ ಕೊಟ್ಟಿರೋದು. ಹಾಗಾಗಿ ಅದ್ರ ಬಗ್ಗೆ ಹೆಮ್ಮೆ ಇರ್ಲೇಬೇಕು, ಗೌರವ ಇರ್ಬೇಕು. ಇಲ್ದಿದ್ರೆ ನಾನ್ ಮಾತಾಡೋದು ನಿಮ್ಗೆ ಕೇಳೋದು. ಅಂತಹ ಎಲ್ಲ ಶ್ರಮಿಕ ಜೀವಕ್ಕೂ ಕೂಡ ನಾವು ಕೃತಜ್ಞರಾಗಿರ್ತಕ್ಕಂಥದ್ದು ಅವಶ್ಯಕ. ಒಂದೊಂದು ಜೀವವನ್ನು ಸವಸಿರ್ತಾರೆ ಅವರು ಇಂಥದ್ದೆಲ್ಲ ಕೊಡ್ಬೇಕಂದ್ರೆ. ಹಾಗಾಗಿ ಯಾವ ಜೀವಗಳು ತನ್ನ ಜೀವನವನ್ನು, ಭೂಮಂಡಲದ ಜೀವನ ತನ್ನ ಮನಸ್ಸಿಗೆ ಬಂದಂತೆ ಸುಖ ಸಂತೋಷದಲ್ಲಿ ಕಳೆಯದೆ ಒಂದು ಕಾರ್ಯಕ್ಕಾಗಿ ಕಳೆದಿರ್ತಾವೋ ಅವುಗಳಿಗೆ ಸದಾ ಕೃತಜ್ಞರಾಗಿರಿ. ಅವ್ರು ಬೇರೆ ಯಾರು ಅಲ್ಲ, ನಮ್ಮ ಅನುಕೂಲಕ್ಕೋಸ್ಕರ ಜೀವವನ್ನು ಸವಸಿರ್ತಕ್ಕಂಥವ್ರು. ಹಾಗಾಗಿ ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಏನು, ಹಿಂದ್ಲೋರಿಗೆ ತಿಳಿದಿದ್ದರು ಆತ್ಮ ಪರಮಾತ್ಮ, ಅದಕ್ಕೆ ದಾಸನಾಗು ವಿಶೇಷನಾಗು. ಸಾಮಾನ್ಯರನ್ನ ನಾವು ಬೇಕಾದಷ್ಟು ಜನ ಕಾಣ್ತೇವೆ ಮನುಷ್ಯರಂತೆ ಓಡಾಡ್ತಿರ್ತಕ್ಕಂಥ, ಆದ್ರೆ ಭಗವಂತನಲ್ಲಿ ಸಮರ್ಪಣೆ ಆಗಿರ್ತಕ್ಕಂಥವ್ರನ್ನ ಕಡಿಮೆ ಪ್ರಮಾಣದಲ್ಲಿ ಕಾಣ್ತೇವೆ. ಹಾಗಾಗಿ ಏನಾಯ್ತು, ಸಾಮಾನ್ಯರಿಗಿಂತ ವಿಶೇಷ ಸ್ಥಿತಿ ಆಯ್ತು. ಅದಕ್ಕೆ ಅವ್ರು ಹಿಂದೆ ಬರ್ದಿದ್ರು, ದಾಸನಾಗು ನೀನು ವಿಶೇಷನಾಗು, ದಾಸರ ಪದ ಆಯ್ತು, ದಾಸನಾಗು ವಿಶೇಷನಾಗು ಅಂತ ಬರ್ತಿದ್ರು. ಇದರಲ್ಲಿ ಆಧ್ಯಾತ್ಮಿಕತೆಯನ್ನು ನಾವು ಕಾಣ್ತೇವೆ, ಭಕ್ತಿ ಆಚರಣೆಯನ್ನ ಕಾಣ್ತೇವೆ. ನೀನು ನೀನೆನ್ನ ಬೇಡ, ನೀನು ನಿನ್ನದೇನಿಲ್ಲ. ಹಾಗಾಗಿ ನೀನು ದಾಸನಾಗು. ಯಾವ ರೀತಿಯಾದಂಥ ದಾಸ? ಭಗವಂತನಲ್ಲಿ ಶರಣಾಗತನಾಗು. ಯಾವಾಗ ಜೀವ ಬರೀ ಶರಣಾಗತ ಆದ್ರೆ ಸಾಲದು, ಎಲ್ಲ ನನ್ನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಿ ಅಂತ ಹಿಂದೆಲ್ಲ ಕೂಡ ನಮ್ಮ ಋಷಿ ಮುನಿಗಳ ಹತ್ರ, ನಮ್ಮ ಗುರುವರಿಯರ ಹತ್ರ ಎಲ್ಲ ಹೋಗಿದ್ದರು, ನಮ್ಮ ಶಿಷ್ಯರನ್ನ ಸ್ವೀಕರಿಸಿದ್ರು. ನಂತರದಲ್ಲಿ ಅಲ್ಲಿ ಆ ತನ್ಮಯತೆ ಇಲ್ಲ, ಸಮರ್ಪಣೆ ಇಲ್ಲ, ಆಜ್ಞಾಕಾರ ಜೀವನ ಇಲ್ಲ. ಅಂತ ಸಂದರ್ಭದಲ್ಲಿ ಏನಾದ್ರೂ ಶಿಷ್ಯರಾಗಿದ್ರು. ಅದಕ್ಕೆ ಅಲ್ಲಿಂದ ಏನು ಪಡ್ಕೊಳ್ಳಿಲ್ಲ, ವಾಪಸ್ ಬಂದ್ಬಿಟ್ಟಿರ್ತಾರೆ, ಶಿಕ್ಷಣ ಪಡ್ಕೊಳ್ಳಿಲ್ಲ. ಅಲ್ಲಿ ದಾಸತ್ವ ಅಂದ್ರೆ ಇಲ್ಲಿ ಈಗಿನ ಕಾಲಕ್ಕೆ ನಾನು ಹೇಳ್ತಾ ಇಲ್ಲ, ಇಂದಿನ ಕಾಲಕ್ಕೆ ಎಲ್ಲ ಬಲ್ಲವನಾರಿಲ್ಲ ಜಗದೊಳಗೆ, ಬಲ್ಲವನೇ ಬಲ್ಲವನೆಲ್ಲ ಸರ್ವಜ್ಞ ಭಗವಂತ. ಹಾಗಾಗಿ ಭಗವಂತನ ಸ್ಥಿತಿಯಲ್ಲಿ ಇರ್ತಕ್ಕಂಥವರಲ್ಲಿ ದಾಸರಾಗಬೇಕು. ಅದು ನಮ್ಮ ಪೂರ್ವಜ ಗುರುಗಳಿದ್ರು ಎಲ್ಲ ಸಾಕಷ್ಟು ಮ್ಯಾಕ್ಸಿಮಮ್ ಇದ್ರು. ಅವರಲ್ಲಿ ಯಾರು ದಾಸತ್ವವನ್ನ ಅಂದ್ರೆ ಶರಣಾಗತಿವಂತಿದ್ರು, ಇವ್ರು ಹೇಳೋದೆಲ್ಲ ನನ್ನ ಕಲ್ಯಾಣಕ್ಕೆ, ಇವ್ರು ಹೇಳೋದೆಲ್ಲ ನನ್ನ ಒಳ್ಳೇದಕ್ಕೆ, ಇವರಿಂದ ನನಗೆ ಒಳ್ಳೇದಾಗಿಯೇ ಆಗುತ್ತೆ, ನೀವು ಹಾಕಿದ ಗೆರೆಯನ್ನು ನಾನು ದಾಟೋದಿಲ್ಲ ಎಂಬತಕ್ಕಂಥದ್ದು ದಾಸನಾಗು. ಯಾರು ಶಿಕ್ಷಕ ಇದ್ದಂತಹ ಸಂದರ್ಭದಲ್ಲಿ ಶಿಷ್ಯನಾಗಿ ಹೋಗ್ತಾನೆ, ಆ ಶಿಷ್ಯ ಆಜ್ಞಾಕಾರನಾಗಿರೋದಿಲ್ಲ, ಪ್ರೀತಿಪಾತ್ರನಾಗಿರೋದಿಲ್ಲ, ಆ ಸಂದರ್ಭದಲ್ಲಿ ತನ್ನನ್ನ ಸಮರ್ಪಣೆಯನ್ನ ಮಾಡ್ಕೊಂಡಿರೋದಿಲ್ಲ. ಬಾಡಿ ಪ್ರೆಸೆಂಟ್ ಮೈಂಡ್ ಆಬ್ಸೆಂಟ್ ಅನ್ನೋ ಹಾಗೆ ದೇಹ ಅಲ್ಲಿದ್ರ ಬುದ್ಧಿ ಇನ್ ಯಾವ್ಯಾವ್ದು ಕಡೆ ಓಡಾಡ್ತಾ ಇರುತ್ತೆ ಇತ್ತು. ಅದಕ್ಕೆ ಇಲ್ಲಿ ಏನ್ ಬರೆದ್ರು, ದಾಸನಾಗು ಅಂದ್ರೆ ದೈವಶಕ್ತಿಯಲ್ಲಿ ದಾಸನಾದಂತಹ ಪಕ್ಷದಲ್ಲಿ ಅವರಿಗೆ ಕಲ್ಯಾಣ ನಿಶ್ಚಿತ. ಅವರನ್ನು ಹಾಳು ಮಾಡ್ತಕ್ಕಂಥವ್ರು ಜಗತ್ತಿನಲ್ಲಿ ಯಾರೂ ಇಲ್ಲ. ಎಲ್ಲರೂ ಕೂಡ ಭಗವಂತನ ಸಂತಾನದ ಭಗವಂತನ ಶಕ್ತಿಯಿಂದಾನೇ ಬಂದಿರೋರು. ಎಲ್ಲರಿಗೂ ಕೂಡ ಅದೇ ಶಕ್ತಿ ಇದೆ. ಯಾವ ಶಕ್ತಿಯನ್ನು ಅರಸಿ ಹೋಗ್ತಾರೆ ಅದಕ್ಕೆ ತದ್ವಿರುದ್ಧವಾದಂತಹ ಶಕ್ತಿ ಮತ್ತೊಂದಾವುದಿಲ್ಲ. ಹಾಗಾಗಿ ದಾಸನಾಗು, ವಿಶೇಷನಾಗು ಅಂತ ಬರ್ದಿದ್ರಲ್ಲ, ಇದು ಸರಿಯಾದದ್ದು. ಅದು ಭಕ್ತಿ ವೃಂದಕ್ಕೆ ಬೇಕಾಗಿರ್ತಕ್ಕಂಥದ್ದಾಗಿದೆ. ಹಾಗಾಗಿ ಇಲ್ಲಿ ಏನು ಕರೆದಾಗ ಬರಬೇಕು ಕರುಣಾಕರ, ನೀವು ಆಗ್ಬೇಕು ಆ ತರ. ಭಗವಂತನನ್ನ ಸ್ಮರಣೆ ಮಾಡುವ, ಭಗವಂತ ಅಯ್ಯೋ ಮಕ್ಳಿಗೆ ಏನಾಯ್ತಪ್ಪ ಅಂತ ಅನ್ಕೊಂಡು ಸದಾ ಎಚ್ಚರ ಇದ್ದೇ ಇರ್ತಾರೆ, ಅವ್ರಿಗೆ ನಮಗ್ ನಿದ್ದೆ ಮಾಡೋದಿಲ್ಲ. ಆಗ ಭಗವಂತ ಆ ಭಾವದಲ್ಲಿ ಇರ್ಬೇಕು. ಭಗವಾನ್ ಭಾವಕ್ಕೆ ಬುಕ್ಕೆ ಹೇ ಅಂದ್ರೆ ಭಗವಂತ ಭಾವನೆಗೆ ಹಸಿದಿರ್ತಾರಂತೆ. ಮಕ್ಳನ್ನ ಬಿಟ್ಟಿರೋಕ್ಕಲ್ಲ ಅವ್ರಿಗೆ, ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ತಾರೆ ಅಂತ ಅಂದ್ರೂ ಕೂಡ ಭಗವಂತನೊಂದು ಒಂದು ಇಚ್ಛೆ ಇರ್ತಿತ್ತು. ಭಾವ ಇಲ್ಲಿರೋರ್ಗೆ ಮೇಲೆ ಇರತಕ್ಕಂಥದ್ದಲ್ಲ, ಇಲ್ಲಿ ಏನ್ ಬೇಕಾದ್ರೆ ಅವ್ರು ಮಾಡ್ಕೊ ಬರ್ಲಿ ಅಂತ. ನೀವೊಂದು ಯಾವ್ದೋ ಒಂದು ಪಂದ್ಯಕ್ಕೆ, ಆಟಕ್ಕೆ, ಪ್ರವಾಸಕ್ಕೆ ಕಳ್ಸ್ಬಿಟ್ಟಿರ್ತೀರಾ. ಓ, ಪ್ರವಾಸಕ್ಕೆ ಹೋದ್ರೆ ಎಷ್ಟು ದುಡ್ಡು ಖರ್ಚು ಮಾಡ್ತಾರಪ್ಪ, ಪ್ರವಾಸಕ್ಕೆ ಹೋದ್ರೆ ಏನ್ ಮಾಡ್ಕೋತಾರಪ್ಪ, ಪ್ರವಾಸಕ್ಕೆ ಹೋದ್ರೆ ಅಲ್ಲಿ ಏನಾಗುತ್ತಪ್ಪ ಅಂತಾನೆ ಕೇಳ್ತಾ ಕೂತ್ಕೊಂಡ್ರೆ ಪ್ರವಾಸದ ಅರ್ಥ ಏನಿರ್ತಿತ್ತೆ ಅಲ್ವಾ? ಕಳ್ಸೋದ್ ಕಳ್ಸ್ಬಿಟ್ರೆ ನೋಡೋಣ ಆಮೇಲೆ ಅನ್ಕೋ ಅದಂದ್ರೆ. ಹಾಗೆ ಇಲ್ಲಿ ಭೂಮಂಡಲದಲ್ಲಿ ಯಾರು ಇರ್ತಾರೆ ಭಗವಂತ, ಅವರಿಗೆ ಭಾವ ಮಕ್ಳು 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 ಮಕ್ಳು. ಇಲ್ಲಿಂದ ಮೇಲಿಂದ ಏನಿರ್ತಾರೆ ಅವ್ರು ಪ್ರವಾಸಕ್ಕೆ ಕಳಿಸ್ತಾರಂತೆ. ಇಲ್ಲಿ ಕಳ್ಸಿದ್ದೇವೆ ಏನಾಯ್ತು ನೋಡೋಣ ಮುಂದಕ್ಕೆ, ಕಲಿಯುಗದ ವ್ಯಾಪ್ತಿ ಇಷ್ಟೊಂದಿದೆ, ಏನೇನ್ ಮಾಡ್ಕೋತಾರೆ ಮಾಡ್ಕೊಳ್ಳಿ ಅಂತ. ಅವ್ರ ಭಾವಕ್ಕಿಲ್ಲ. ಇಲ್ಲಿ ಇರೋರು, ಇಲ್ಲಿ ದೈವಶಕ್ತಿ ಏನಿದ್ದಾರೆ ಅವ್ರ ಭಾವ, ಆ ಒಂದು ಭಾವ ಇದೆ. ಅದಕ್ಕೆ ಆ ಪರಬ್ರಹ್ಮ ಪ್ರಕಾಶ ರೂಪದಲ್ಲಿ, ನಿರಾಕಾರ ರೂಪದಲ್ಲಿ, ಭಾವಾತೀತ, ಕರ್ಮಾತೀತ, ಗುಣಾತೀತ, ಅದಕ್ಕೂ ಇದಕ್ಕೂ ಇಲ್ಲೇನು ಸಂಬಂಧ ಇಲ್ಲ. ಹಾಗಂತ ಏನ್ ಕೈ ಬಿಟ್ಟಿಲ್ಲ, ಸಮಸ್ತದಲ್ಲೂ ವ್ಯಾಪ್ತ ಇದ್ದು ಅದರೊಳಗಡೆ ನಾವು ಭೂಮಂಡಲದಲ್ಲಿ ಇದ್ದೇವೆ. ಹೀಗೆ ಭಗವಂತನನ್ನ ಸ್ಮರಣೆ ಮಾಡ್ತಕ್ಕಂಥದ್ದು ನಿಜ ಭಕ್ತನ ಲಕ್ಷಣ ಏನಿರುತ್ತೆ, ಯಾವುದೇ ಸಂದರ್ಭಕ್ಕೂ ಕೂಡ ಆ ಜೀವ ಹಾಳಾಗೋದಿಲ್ಲ, ಯಾವುದೇ ಸಂದರ್ಭಕ್ಕೂ ಕೂಡ ಜೀವ ವಿಚಲಿತವಾಗೋದಿಲ್ಲ, ಯಾವುದೇ ಲಭ್ಯ ಆದಂತ ಪಕ್ಷದಲ್ಲೂ ನಿಮಗೆ ನೆನಪಿರಲಿ, ನಿಮ್ಮ ನೆರಳು ನಿಮ್ಮಿಂದ ದೂರವಾಗಬಹುದು. ನತ್ತಿಗೆ ಸೂರ್ಯದೇವ ಬಂದಂತಹ ಸಂದರ್ಭದಲ್ಲಿ, ಮತ್ತೊಂದು ಬೆಳಕಿಲ್ಲದಂತಹ ಸಂದರ್ಭದಲ್ಲಿ ನಿಮ್ಮ ನೆರಳು ನಿಮ್ಮ ಸಹಾಯಕವಲ್ಲ, ನಿಮ್ಮ ಸ್ಥಿತಿಗಿಲ್ಲ. ನಿಮ್ಮದೇ ನೆರಳು ನಿಮ್ಮ ಸ್ಥಿತಿಗಿಲ್ಲ. ಆದ್ರೆ ಭಗವಂತ ಅಂತಹ ಎಲ್ಲ ಅಂಶಗಳಿಂದನೂ ಕೂಡ ಮುಕ್ತವಾಗಿರ್ತಕ್ಕಂಥದ್ದು. ಹಾಗಾಗಿ ಯಾರು ಭಕ್ತಿ ಆಚರಣೆಯನ್ನು ಮಾಡ್ತೀರಾ ಆ ಸಂದರ್ಭದಲ್ಲಿ ಭಗವಂತನೊಂದಿಗೆ ಆ ಕನೆಕ್ಟಿವಿಟಿ ಇರುತ್ತೆ, ಆ ನಂಬಿಕೆ ಇರುತ್ತೆ, ಆ ವಿಶ್ವಾಸ ಇರುತ್ತೆ, ಆ ಆಚರಣೆ ಇರುತ್ತೆ. ಯಾವುದೇ ಕಾರ್ಯದಲ್ಲೂ ಕೂಡ ಭಗವಂತನ ಅನುಮತಿ, ಯಾವುದೇ ಕಾರ್ಯದಲ್ಲೂ ಕೂಡ ಭಗವಂತನ ಅನುಗ್ರಹ ಪಡೆಯಲಿಚ್ಛಿಸುತ್ತೆ ಜೀವ. ಎಂತಹ ಸಂದರ್ಭದಲ್ಲೂ ಕೂಡ ದಿಗ್ಭ್ರಮೆಗೊಳ್ಳೋದಿಲ್ಲ. ಯಾರು 100 ವರ್ಷ ಪೂರೈಸಿದ್ದಾರೆ ಬೇಕಾದ್ರೆ ಅವರನ್ನು ಅನ್ವೇಷಣೆ ಮಾಡ್ಕೊಂಡು ಬನ್ನಿ, ಇಂಟರ್ವ್ಯೂ ಮಾಡ್ಕೊಂಡು ಬನ್ನಿ. 100 ವರ್ಷ ಪೂರೈಸಿರ್ತಕ್ಕಂಥವ್ರು ಅವ್ರು ಬಡವರಾಗ್ಲಿ, ಶ್ರೀಮಂತರಾಗ್ಲಿ, ಸ್ತ್ರೀ ಆಗ್ಲಿ, ಪುರುಷ ಆಗ್ಲಿ, ಯಾರೇ ಆಗ್ಲಿ, ಬೇಕಾದ್ರೆ ನೀವು ಹೋಗಿ ಇಂಟರ್ವ್ಯೂ ಮಾಡ್ಕೊಂಡು ಬನ್ನಿ. ಅವ್ರ ಹತ್ರ ಸಿಗೋದೇ ಒಂದು ಭಗವಂತ. ಅವ್ರು ಯಾರೇ ಆಗಿರ್ಲಿ, ಅವ್ರು ಅದಕ್ಕೆ 100 ವರ್ಷ ಬದುಕಿರೋದು ಇಲ್ಲಿವರೆಗೆ, ಇಲ್ದಿದ್ರೆ ಆಗೋದಿಲ್ಲ. ಸಾವಿಗೆ ಸಾವಿರ ದಾರಿ ವಿಡಿಯೋ ಮಾಡಿದ್ದಾರೆ ನೋಡಿ, ಯಾವ್ಯಾವ ರೀತಿ ಎಲ್ಲ ಸಾಯ್ತಾರಂತ. ಸಾವಿಗೆ ಸಾವಿರ ದಾರಿ. ಹಾಗಾಗಿ ಸಾವಿಗೆ ಸಾವಿರ ದಾರಿಲಿ ಯಾವ ದಾರಿಲಾದ್ರೂ ಬೇಕಾದ್ರೆ ಜೀವ ಕಳ್ಕೊಬಿಡುತ್ತೆ. ಹಾಗಾಗಿ 100 ವರ್ಷ ಬದುಕಿರ್ತಾರೆ ಅಂತಂದ್ರೆ ಅವ್ರನ್ನ ಬೇಕಾದ್ರೆ ನೀವು ಹುಡುಕಿ, 100ರಲ್ಲಿ 90 ಜನನಾದ್ರೂ ಕೂಡ ಸಿಕ್ಕೇ ಸಿಗ್ತಾರೆ. ಇನ್ನು ಮಿಕ್ಕವರು ಭಗವಂತನ ಯಾಕೆ ನಾವು ಹಾಗನ್ಬೇಕು, ನಾವೇ ಉತ್ಪತ್ತಿಯಾಗಿದ್ದೇವೆ, ಅವರು ಸ್ವಯಂ ಬೀಜ, ಅವರು ಸ್ವಯಂ ಪ್ರಕೃತಿ, ಅವರು ಸ್ವಯಂ ಬೆಳವಣಿಗೆ. ಅದರಿಂದಾಗಿ ಅವ್ರ ಜೊತೆ ಮಾತಾಡೋ ಸ್ಥಿತಿಯಲ್ಲಿ ಇರೋದಿಲ್ಲ. ಆ ಕರ್ಮ ಫಲ ಕಳಿಬೇಕು, ಆಮೇಲೆ ಆತ್ಮಜಾಗೃತಿ ಆಗ್ಬೇಕು, ಆಮೇಲೆ ಅವರು ನಮ್ಮವರು, ಅಲ್ಲಿವರೆಗೆ ಅವರು ಬೇರೆಯವರು, ಹೀಗಿರುತ್ತೆ ಸ್ಥಿತಿ. ಆದ್ರೆ ಯಾರು ಬದುಕಿರ್ತಾರೆ 100 ವರ್ಷದ ತನಕ, ಅವ್ರನ್ನ ನೀವೆಲ್ಲ ಕೇಳಿದ್ರೆ ಬೇಕಾದ್ರೆ ಇಂಟರ್ವ್ಯೂ ಮಾಡಿ ಬೇಕಾದ್ರೆ ಅವ್ರ ಹತ್ರ ಹೇಳೋದು, ಅವ್ರ ಭಗವಂತನ ಅವ್ರಿಗೆ ಭಗವಂತನ ಮೇಲೆ ನಂಬಿಕೆ ಇಲ್ಲ ಅಂತ ಕೇಳ್ಬಿಡ್ಬೇಕಾದ್ರೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಕ್ಷಣ ಕ್ಷಣದಲ್ಲಿ ಅವ್ರಿಗೂ ನೂರಾರು ಸಾವಿರಾರು ಸಂದರ್ಭಗಳು ಬಂದಿರ್ತಾವೆ ಇಲ್ಲಿಂದ ಯಾತ್ರೆಯನ್ನ ಮುಗಿಸೋದಕ್ಕೆ. ಆ ಸಂದರ್ಭದಲ್ಲಿ ಎಲ್ಲ ಕೂಡ ಉಳ್ಕೊಂಡಿರ್ತಾರಲ್ವಾ, ಆಗ ಅವ್ರಿಗೆ ಅನುಭವಕ್ಕೆ ಬಂದಿರುತ್ತೆ ಯಾರಿದ್ದಾರೆ ಯಾರಿಲ್ಲ ಅಂತ. ಹೀಗೆ ಭಗವಂತನ ನಿಜ ಗುಣ ಸ್ವರೂಪವನ್ನ ಭಗವಂತನೊಂದಿಗೆ ಆ ಭಾವನಾತ್ಮಕ ಇದ್ದು ಎಲ್ಲ ಕಾರ್ಯಗಳಲ್ಲಿ, ಯಾವುದೇ ವಿಚಾರಗಳಲ್ಲಿ ಆ ಜೀವ ಭಗವಂತನೊಂದಿಗೆ ಇಟ್ಕೊಂಡು ಮಾರ್ಗದರ್ಶನದ ಮೂಲಕ ನಡೀತಕ್ಕಂಥದ್ದು ನುಡಿತಕ್ಕಂಥದ್ದು ವಿಚಲಿತವಾಗದೆ ಜೀವನವನ್ನ ಸಾಗಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರಂಥವ್ರಿಗೆ ಆರೋಗ್ಯ ಚೆನ್ನಾಗಿರುತ್ತೆ, ಆಯಸ್ ಚೆನ್ನಾಗಿರುತ್ತೆ, ಬುದ್ಧಿ ಚೆನ್ನಾಗಿರುತ್ತೆ, ಅನುಕೂಲ ಚೆನ್ನಾಗಿರುತ್ತೆ, ಸಕಾರಾತ್ಮಕ ಚೆನ್ನಾಗಿರುತ್ತೆ. ಬೇಕಾದ್ರೆ ನಮ್ಮ ಕರ್ನಾಟಕದಲ್ಲೆಲ್ಲ ಎಲ್ಲಾ ಕಡೆ ಬೇಕಾದ್ರೆ ನೀವು ಈ ದೇಶ ಆ ದೇಶ ಎಲ್ಲಾ ಕಡೆ ಬೇಕಾದ್ರೆ ಪರಿಶೀಲನೆ ಮಾಡ್ಕೊಂಡು ಇಂಟರ್ವ್ಯೂ ಮಾಡ್ಕೊಂಡು ಬನ್ನಿ. ಯಾರ ಮನೆಯಲ್ಲಿ ಪೂಜೆ ಕೈಂಕರ್ಯಗಳು ನಡೀತಾ ಇದೆ, ಆ ಕುಟುಂಬ ವರ್ಗದ ಜನ ನೀವು ನೋಡಿ ಸ್ವಲ್ಪ, ಯಾರು ಹೊರಗಡೆ ತೋರ್ಸ್ಕೊಳ್ಳೋದಿಲ್ಲ, ಬೇರೆಯವರೆಲ್ಲ ನೋಡ್ಕೊಡ್ತಾರಂತ ತೋರ್ಸ್ಕೊಳ್ಳೋದಿಲ್ಲ. ಯಾಕೆಂದ್ರೆ ಮನುಷ್ಯ ಹಂಗ್ ಮಾಡ್ತಾನೆ, ಏನಾದ್ರು ಹೇಳ್ದೆ ಮಾಡಿದ್ರೆ ಅದಕ್ಕೆ ತದ್ದುರ್ದ ರೆಡಿ ಇಟ್ಟಿರ್ತಾರೆ. ಅದಕ್ಕೆ ಯಾರು ಕಾರ್ಯಾಚರಣೆ ಮಾಡ್ತಾರೆ, ಯಾರು ಯಶಸ್ಸಾಗಿರ್ತಾರೆ, ಅವ್ರು ಹತ್ತಾರು ಧಾರ್ಮಿಕ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ, ನಿಮಗ್ ತೋರ್ಸೋದಿಲ್ಲ, ನಿಮ್ಗೆ ಹೇಳೋದಿಲ್ಲ.
ಎಲ್ಲ ಗುಪ್ಚಪ್, ಎಲ್ಲ ಗುಟ್ಟು, ಗುಟ್ಟನ್ನು ಯಾರು ರಟ್ ಮಾಡೋದಿಲ್ಲ. ಹಾಗಾಗಿ ಅದ್ರ ಬಗ್ಗೆ ನೀವೇನ್ ಚಿಂತೆ ಮಾಡಬೇಡಿ. ಭಗವಂತನ ಸ್ಮರಿಸಿ. ಭಗವಂತ ಯಾರೊಬ್ಬರಿಗೂ ಸೇರಿರ್ತಕ್ಕಂಥದ್ದಲ್ಲ. ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವ್ರಿಗೂ ಶುಭಾಶಯ, ಭಕ್ತಿ ಆಚರಣೆಯನ್ನು ಮಾಡುವವರಿಗೂ ಕೂಡ ಶುಭಾಶಯ, ಮುಂದೆ ನಾವು ಅನುಸರಿಸ್ತೀನಿ ಅನ್ನೋರ್ಗೂ ಕೂಡ ಶುಭಾಶಯ. ಸಮಸ್ತ ಲೋಕ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ವಸುದೇವ ಕುಟುಂಬಕಂ, ಸಮಸ್ತ ಲೋಕವೋ ಶ್ರೀಮನ್ನಾರಾಯಣನ ಕುಟುಂಬ. ಹಾಗಾಗಿ ಎಲ್ಲರೂ ಯಾವ ಆಚರಣೆಯನ್ನು ಮಾಡಿದ್ರು ಎಲ್ಲ ಭಗವಂತನ ಅಂಡರ್ ಅಂದ್ರೆ ಅಂತರ್ಗತದಲ್ಲೇ ಇದ್ದಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಧನ್ಯರು. ನಿಮ್ಮ ಆಚರಣೆ ಸಕಾರಾತ್ಮಕವಾಗಿ ಸಾಗಲಿ. ನಿತ್ಯ ಪೂಜೆ, ಕೈಕರ್ಯ, ಜಪ ತಪಗಳನ್ನು, ಆಚರಣೆಗಳನ್ನು, ಹೋಮ ಹವನ ಪುಣ್ಯಾದಿ ಕಾರ್ಯಗಳನ್ನು ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಟ ಮಂತ್ರದಂತ ಸಮಸ್ಯೆ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮಿತಗಳ ಮಕ್ಕಳಿಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗ್ತಂತ ಮಂತ್ರ ಬಾಧೆಗಳ ನಿವಾರಣೆ ಮಾಡಿ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ ಅಂಗಡಿಗಳು, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತೋರುದು, ಕೈಗುಡ್ದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಫೋನ್ ನಂಬರ್ 6364205078 ಈ ನಂಬರ್ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ಸಂಬಂಧಪಟ್ಟ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹೊಟ್ಟೆಗೆ ಮದ್ದಾಕಿದಂಥ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಫೋನ್ ನಂಬರ್ಗೆ ಏನು ಹೇಳಿದೆ ಅದಕ್ಕೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸವ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಇದ್ದೇನೆ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಕಾನೂನಾತ್ಮಕ ಸಮಸ್ಯೆಗಳಿಗೆ ಪರಿಹಾರ ಇದೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಆದೇಶಗಳ ಬಗ್ಗೆ ತಿಳಿಯಬಹುದು. ಹಾಗೆ ಅನ್ಯ ಕಾನೂನಾತ್ಮಕ ವಿಷಯಗಳನ್ನು ಕೂಡ ತಿಳಿಯಬಹುದು. ವಿಜಯದುರ್ಗ aparajita ಕೂಡ ವೀಕ್ಷಿಸಿ. ಅದರಲ್ಲೂ ಸಾಕಷ್ಟು ಆಧ್ಯಾತ್ಮಿಕ ಮುದ್ರೆಗಳು, ಮಂತ್ರಗಳು, ಆಧ್ಯಾತ್ಮಿಕ ದೇವರಿಗೆ ಸಂಬಂಧಪಟ್ಟಂತಹ ಅನ್ಯ ವಿಷಯಗಳೊಂದಿಗೆ ಅದರಲ್ಲೂ ಕೂಡ ವಿಡಿಯೋಸ್ಗಳಿದ್ದಾವೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.